ಅಡುಗೆ ಕೋಣೆಯಲ್ಲಿ ಜಿರಳೆಗಳ ಕಾಟನಾ? ಹಾಗಾದರೆ ಇದೊಂದು ಕೆಲಸ ಮಾಡಿ, ಇವು ನಿಮ್ಮ ಮನೆ ಹತ್ರನೂ ಸುಳಿಯುವುದಿಲ್ಲ. ಜಿರಳೆಗಳು ಇಂದು ಪ್ರತಿಯೊಬ್ಬರ ಮನೆಯ ಸದಸ್ಯರಂತಾಗಿದೆ. ಕಾರಣ ಯಾವ ಮನೆ ನೋಡಿದ್ರೂ ಒಂದಾದರೂ ಜಿರಳೆ ಇದ್ದೇ ಇರುತ್ತೆ. ಆ ಕಡೆ ಈ ಕಡೆ ಓಡಾಡಿಕೊಂಡು ಕಣ್ಣಿಗೆ ಕಾಣುತ್ತಿರುತ್ತದೆ. ಹೆಚ್ಚಾಗಿ ಈ ಜಿರಳೆಗಳು ಅಡುಗೆ ಮನೆಗಳು, ಒಳಚರಂಡಿ ಪ್ರದೇಶಗಳು ಮತ್ತು ಅಂಗಡಿಗಳಲ್ಲಿ ಕಾಣಿಸಿಕೊಳ್ಳುತ್ತವೆ. ನೋಡಲು ಚಿಕ್ಕದಾಗಿದ್ದರೂ ಇದರ ಅಪಾಯ ಮಾತ್ರ ದೊಡ್ಡದು. ಏಕೆಂದರೆ ಇದು ಡೇಂಜರಸ್ ಬ್ಯಾಕ್ಟೀರಿಯಾಗಳನ್ನು ಉತ್ಪತ್ತಿ ಮಾಡುತ್ತದೆ. ಆದರೆ ಇದೆಲ್ಲ ತಿಳಿಯದೆ ಅದೆಷ್ಟೋ ಜನ ಜಿರಳೆಗಳನ್ನು ಕಾಲಲ್ಲೇ ತುಳಿದು ಸಾಯಿಸುತ್ತಾರೆ. ಜಿರಳೆಗಳು ಒಂದು ಪ್ರತಿಯೊಬ್ಬರ ಮನೆಯ ಸದಸ್ಯನಂತಾಗಿದೆ. ಕಾರಣ ಯಾವ ಮನೆ ನೋಡಿದರೂ ಒಂದಾದರೂ ಜಿರಳೆ ಇದ್ದೇ ಇರುವುದು. ಆ ಕಡೆ ಈ ಕಡೆ ಓಡಾಡಿಕೊಂಡು ಕಾಣಿಸ್ತಾನೇ ಇರ್ತವೆ. ಏಕೆಂದರೆ ಇದು ಡೇಂಜರಸ್ ಬ್ಯಾಕ್ಟೀರಿಯಾಗಳನ್ನು ಉತ್ಪತ್ತಿ ಮಾಡುತ್ತೆ. ಆದರೆ ಇದೆಲ್ಲ ತಿಳಿಯದೆ ಅದೆಷ್ಟೋ ಜನ ಜಿರಳೆಗಳನ್ನು ಕಾಲಲ್ಲೇ ತುಳಿದು ಸಾಯಿಸ್ತಾರೆ. ಆದರೆ ಹೀಗೆ ಮಾಡುವುದು ದೊಡ್ಡ ಸಮಸ್ಯೆಗೆ ಕಾರಣವಾಗಬಹುದು. ಅವುಗಳನ್ನು ಬೆನ್ನಟ್ಟಿ ತುಳಿದು ಸಾಯಿಸುವ ಬದಲು ಕೀಟನಾಶಕಗಳಿಂದ ಓಡಿಸಬೇಕು. ಹಾಗಿದ್ರೆ ಇದಕ್ಕೆ ಕಾರಣಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಜಿರಳೆಗಳು ಈ ಕೋಲಿ ಮತ್ತು ಸಾಲ್ಮೊನೆಲಾದಂತಹ ಬ್ಯಾಕ್ಟೀರಿಯಾ ಸೇರಿದಂತೆ ವಿವಿಧ ಬ್ಯಾಕ್ಟೀರಿಯಾಗಳನ್ನು ಒಳಗೊಂಡಿದೆ. ಒಂದು ವೇಳೆ ಏನೂ ಆಗಲ್ಲ ಅಂತ ತುಳಿದು ಸಾಯಿಸಿದರೆ ಅವುಗಳ ದೇಹದಲ್ಲಿರುವ ಬ್ಯಾಕ್ಟೀರಿಯಾ ರೋಗಕಾರಕಗಳು ಸತ್ತ ಜಾಗದಲ್ಲೇ ಸೇರಿಕೊಳ್ಳುತ್ತವೆ. ಇದರಿಂದ ಮನೆಯಲ್ಲಿ ಬ್ಯಾಕ್ಟೀರಿಯಾ ಮತ್ತಷ್ಟು ಹರಡಲು ಕಾರಣವಾಗಬಹುದು. ಇನ್ನು ಕೊಂದು ಬಿಸಾಕಿದ ಜಿರಳೆಯನ್ನು ತಿನ್ನಲು ಇರುವೆ, ಇತರ ಕೀಟಗಳು ಕಾದು ಕುಳಿತಿರುತ್ತವೆ. ನಂತರ ಈ ಇರುವೆ ಕೀಟಗಳಿಂದ ಬ್ಯಾಕ್ಟೀರಿಯಾ ಮನೆಯೆಲ್ಲ ಹರಡಬಹುದು. ಮತ್ತೊಂದೆಡೆ ನೀವು ಜಿರಳೆಗಳನ್ನು ನಿಮ್ಮ ಪಾದಗಳಿಂದ ಕೊಲ್ಲಲು ಮುಂದಾದರೆ ಅಹಿತಕರ ವಾಸನೆಯನ್ನು ಹೊರಸೂಸಬಹುದು. ಅದಕ್ಕಾಗಿಯೇ ಅವುಗಳನ್ನು ನೇರವಾಗಿ ತುಳಿದು ಸಾಯಿಸಬಾರದು ಎನ್ನುತ್ತಾರೆ ತಜ್ಞರು. ಕಾಲಿನಲ್ಲಿ ನೀವು ಜಿರಳೆಯನ್ನು ಕೊಲ್ಲಲು ಯತ್ನಿಸಿದಾಗ ಅದರ ದೇಹದಲ್ಲಿರುವ ಮೊಟ್ಟೆಗಳು ಸಹ ಹೊರಬರಬಹುದು. ಇದು ಮತ್ತಷ್ಟು ಅಪಾಯಕಾರಿಯನ್ನಾಗಿ ಮಾಡುತ್ತದೆ ಎಂದು ಕೆಲವರು ಹೇಳುತ್ತಾರೆ. ಜಿರಳೆಗಳು ಸಾಮಾನ್ಯವಾಗಿ ತಮ್ಮ ಮೊಟ್ಟೆಗಳನ್ನು ರಕ್ಷಣಾತ್ಮಕ ಚಿಪ್ಪಿನಲ್ಲಿ ಇಡುತ್ತವೆ. ಇದನ್ನು ಓಥೆಕಾ ಎಂದು ಕರೆಯಲಾಗುತ್ತದೆ. ಪ್ರತಿ ಜಿರಳೆಯಲ್ಲೂ 50 ಮೊಟ್ಟೆಗಳಿರುತ್ತವೆ ಎನ್ನುತ್ತಾರೆ. ಹೆಣ್ಣು ಜಿರಳೆ ಅವುಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಸುರಕ್ಷಿತವಾಗಿ ಸಂಗ್ರಹಿಸುತ್ತದೆ. ಆದರೆ ಮೊಟ್ಟೆಯಿಡದ ಜಿರಳೆಯನ್ನು ನಾವು ತುಳಿದರೆ ದೊಡ್ಡ ಅಪಾಯಕ್ಕೆ ಕಾರಣವಾಗಬಹುದು. ಜಿರಳೆಗಳು ರಾತ್ರಿಯಲ್ಲಿ ಮತ್ತು ಬೆಚ್ಚಗಿನ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಸಿಲಿಂಡರ್ಗಳ ಕೆಳಗೆ, ಸಿಂಕ್ ಅಡಿಯಲ್ಲಿ ಮತ್ತು ಫ್ರಿಡ್ಜ್ನ ಹಿಂದೆಯೂ ಇರುತ್ತದೆ. ಅಂತಹ ಪ್ರದೇಶಗಳಲ್ಲಿ ಕೀಟನಾಶಕಗಳನ್ನು ಸಿಂಪಡಿಸಿ ಅವುಗಳನ್ನು ಕೊಲ್ಲಬೇಕು ಎನ್ನುತ್ತಾರೆ ತಜ್ಞರು. ಯಾವುದೇ ಸಂದರ್ಭದಲ್ಲಿ ನೀವು ಅವುಗಳನ್ನು ನಿಮ್ಮ ಕೈಗಳಿಂದ ಮುಟ್ಟಬಾರದು ಅಥವಾ ನಿಮ್ಮ ಪಾದಗಳಿಂದ ಅವುಗಳ ಮೇಲೆ ಹೆಜ್ಜೆ ಹಾಕಬಾರದು. ಇನ್ನು ಮನೆಯಲ್ಲಿ ಜಿರಳೆಗಳು ಇರಬಾರದು ಅಂದರೆ ನಿಮ್ಮ ಮನೆ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಜಿರಳೆಗಳನ್ನು ಓಡಿಸಲು ಕೆಲವು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಬೇಕು. ನೀವು ಇವುಗಳನ್ನು ಫಾಲೋ ಮಾಡಿದರೆ ಯಾವುದೇ ಅಡ್ಡ ಪರಿಣಾಮಗಳು ಇರುವುದಿಲ್ಲ ಮತ್ತು ಉತ್ತಮ ಫಲಿತಾಂಶಗಳು ದೊರೆಯುತ್ತವೆ. ಅಡುಗೆ ಮನೆಯ ಮೂಲೆಗಳಲ್ಲಿ ಮತ್ತು ಕತ್ತಲೆ ಪ್ರದೇಶಗಳಲ್ಲಿ ಬಿರಿಯಾನಿ ಎಲೆ ಇಡಿ. ಮತ್ತು ನೀವು ಕೋಳಿ ಮೊಟ್ಟೆಯ ಸಿಪ್ಪೆಯನ್ನು ಸಹ ಮೂಲೆ ಮೂಲೆಯಲ್ಲೂ ಇಡಬಹುದು ಮತ್ತು ಸಂದಿಯಲ್ಲೂ ಸಹ ಇಡಬಹುದು. ಜಿರಳೆಗಳು ಇವುಗಳ ವಾಸನೆಯನ್ನು ಸಹಿಸುವುದಿಲ್ಲ. ಲವಂಗ, ದಾಲ್ಚಿನ್ನಿ ಮತ್ತು ಬೇವಿನ ಎಲೆಗಳನ್ನು ಸಹ ಈ ರೀತಿ ಬಳಸಬಹುದು. ಬೋರಿಕ್ ಆಸಿಡ್ ಪುರಿಯನ್ನು ಸಕ್ಕರೆಯೊಂದಿಗೆ ಬೆರೆಸಿ ಅಡುಗೆ ಮನೆಯಲ್ಲಿ ಇಡಿ. ಅವು ಸಕ್ಕರೆಯೊಂದಿಗೆ ಬೋರಿಕ್ ಆಮ್ಲವನ್ನು ಸೇವಿಸುವುದರಿಂದ ಸಾಯುತ್ತವೆ. ಆದರೆ ನಾವು ತಿನ್ನುವ ಆಹಾರ ಪದಾರ್ಥಗಳಿಂದ ಅದನ್ನು ದೂರವಿಡಬೇಕು. 2 ಹನಿ ಬೇವಿನ ಎಣ್ಣೆಯನ್ನು ನೀರಿನೊಂದಿಗೆ ಬೆರೆಸಿ ಜಿರಳೆಗಳು ಹೆಚ್ಚಾಗಿ ಓಡಾಡುವ ಸ್ಥಳಗಳಲ್ಲಿ ನೀವು ಸಿಂಪಡಿಸಬೇಕು. ಮತ್ತೆ ಇದನ್ನು ನೀವು ಪುನಃ ಪುನಃ ಸಿಂಪಡಿಸಿದರೆ ಜಿರಳೆಗಳು ಬರುವುದು ಕಡಿಮೆಯಾಗುತ್ತವೆ. ಜಿರಳೆಗಳ ನಿಯಂತ್ರಣಕ್ಕೆ ಈ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಜಿರಳೆಗಳು ಕಡಿಮೆಯಾಗಬಹುದು. ಆದರೆ ಕಾಲಿಂದ ಮಾತ್ರ ಒಸಕಿ ಸಾಯಿಸಬೇಡಿ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.